ನಿಮ್ಮ ಮನಸ್ಸು ನಿರಂತರವಾಗಿ ಅಲೆಮಾಡುತ್ತಿದೆಯೇ? ಹಳೆಯ ಮಾತುಕತೆಗಳನ್ನು ಮತ್ತೆ ಮತ್ತೆ ನೆನಪಿಸಿಕೊಳ್ಳುತ್ತೀರಾ? ಭವಿಷ್ಯಕ್ಕಾಗಿ ಚಿಂತಿಸುತ್ತೀರಾ? ಮತ್ತೆ ಅದನ್ನು ನಿಲ್ಲಿಸಲು ಸಾಧ್ಯವಾಗುತ್ತಿಲ್ಲವೇ? ನೀವು ಒಬ್ಬರೇ ಅಲ್ಲ ಮತ್ತು ನಿಮ್ಮಲ್ಲಿ ಏನೂ ತಪ್ಪಿಲ್ಲ. ಇಂದು ನಿಮ್ಮೊಂದಿಗೆ ಆರು ಸರಳ ತಂತ್ರಗಳನ್ನು ಹಂಚಿಕೊಳ್ಳುತ್ತೇನೆ. ಇವು ನಿಮ್ಮ ಮನಸ್ಸನ್ನು ಶಾಂತಗೊಳಿಸಲು ಸಹಾಯ ಮಾಡುತ್ತವೆ. ಒಂದು ಐದು ನಾಲ್ಕು ಮೂರು ಎರಡು ಒಂದು ಗ್ರೌಂಡಿಂಗ್ ತಂತ್ರ. ಸರಳವಾದದರಿಂದ ಪ್ರಾರಂಭಿಸೋಣ. ನಿಮ್ಮ ಸುತ್ತಮುತ್ತ ನೋಡಿ. ನೀವು ನೋಡಬಹುದಾದ ಐದು ವಸ್ತುಗಳು, ಸ್ಪರ್ಶಿಸಬಹುದಾದ ನಾಲ್ಕು ವಸ್ತುಗಳು, ಕೇಳಬಹುದಾದ ಮೂರು ಧ್ವನಿಗಳು, ವಾಸನೆ ಪಡೆಯಬಹುದಾದ ಎರಡು ವಸ್ತುಗಳು ಮತ್ತು ರುಚಿಸಬಹುದಾದ ಅಥವಾ ಧನ್ಯತೆಯನ್ನು ಅನುಭವಿಸಬಹುದಾದ ಒಂದು ವಸ್ತು. ಈ ಅಭ್ಯಾಸವು ನಿಮ್ಮನ್ನು ಆಲೋಚನೆಗಳಿಂದ ಎಳೆದು ಈ ಕ್ಷಣಕ್ಕೆ ತರುತ್ತದೆ. ಅತಿಯಾದ ಆಲೋಚನೆಯೆಂದರೆ ನಾವು ಹಳೆಯದೋ ಭವಿಷ್ಯವೋ ಕಡೆಗೆ ತಿರುಗುವಾಗ ಆಗುವುದು. ಆದರೆ ಈ ಕ್ಷಣದಲ್ಲಿ ಶಾಂತಿ ಅಡಗಿದೆ. ಮನಸ್ಸು ಓಡಾಡಲಾರಂಭಿಸಿದಾಗ ಈ ಐದು ಹಂತಗಳನ್ನು ಮಾಡಿ ನೋಡಿ. ನಿಮ್ಮ ಮನಸ್ಸು ತಕ್ಷಣ ಸ್ಥಿರವಾಗುತ್ತದೆ. ಎರಡು. ಹಿಮದ ಕ್ಯೂಬ್ ತಂತ್ರ. ಇದು ವಿಚಿತ್ರವಾಗಿ ಕೇಳಿಸಬಹುದು, ಆದರೆ ಬಹಳ ಪರಿಣಾಮಕಾರಿ. ಒಂದು ಐಸ್ ಕ್ಯೂಬನ್ನು ನಿಮ್ಮ ಕೈಯಲ್ಲಿ ಸುಮಾರು ಮೂವತ್ತು ಸೆಕೆಂಡ್ ಹಿಡಿಯಿರಿ. ಆ ತೀವ್ರ ಶೀತದ ಅನುಭವ ನಿಮ್ಮ ಗಮನವನ್ನು ತಕ್ಷಣ ದೇಹದೊಳಗೆ ತರುತ್ತದೆ. ಮನಸ್ಸಿನ ಓಟವನ್ನು ತಡೆಯುತ್ತದೆ ಮತ್ತು ನಿಮ್ಮ ನರಮಂಡಲಕ್ಕೆ ಒಂದು ಸ್ಪಷ್ಟ ಸಂದೇಶ ನೀಡುತ್ತದೆ: ನೀವು ಈಗ ಸುರಕ್ಷಿತರಾಗಿದ್ದೀರಿ. ಐಸ್ ಇಲ್ಲದಿದ್ದರೆ ಮುಖಕ್ಕೆ ತಣ್ಣನೆಯ ನೀರನ್ನು ಚಿಮ್ಮಿ. ಇದು ಕೂಡ ಅದೇ ರೀತಿಯ ಪರಿಣಾಮ ನೀಡುತ್ತದೆ: ತ್ವರಿತ, ನೆಲೆಸುವ, ಶಾಂತಿಗೊಳಿಸುವ. ಮೂರು. ಬರೆಯುವ ತಂತ್ರ. ಒಂದು ಪೆನ್ ಮತ್ತು ಕಾಗದವನ್ನು ತೆಗೆದುಕೊಳ್ಳಿ. ನಿಮ್ಮನ್ನು ಕಾಡುತ್ತಿರುವ ಮೂರು ಆಲೋಚನೆಗಳನ್ನು ಬರೆಯಿರಿ. ನಾವು ಅತಿಯಾಗಿ ಯೋಚಿಸುವಾಗ ನಮ್ಮ ಪ್ರತಿಯೊಂದು ಆಲೋಚನೆಯೂ ಸತ್ಯ ಎಂದು ನಂಬುತ್ತೇವೆ. ಆದರೆ ಅದನ್ನು ಬರೆಯುವಾಗ ಅವು ಕೇವಲ ಮಾನಸಿಕ ಅಭ್ಯಾಸಗಳು, ಸತ್ಯಗಳಲ್ಲ ಎಂದು ಅರಿವಾಗುತ್ತದೆ. ಈ ವಿಧಾನ ನಿಮ್ಮ ಮನಸ್ಸಿನ ಮೇಲೆ ನೀವು ಮತ್ತೆ ನಿಯಂತ್ರಣ ಪಡೆಯಲು ಸಹಾಯ ಮಾಡುತ್ತದೆ. ನಾಲ್ಕು. ಉಸಿರಾಟ ವಿಧಾನ ನಾಲ್ಕು ಏಳು ಎಂಟು. ಇದು ದೇಹ ಮತ್ತು ಮನಸ್ಸನ್ನು ಶಾಂತಗೊಳಿಸುವ ಇನ್ನೊಂದು ತ್ವರಿತ ವಿಧಾನ. ಈ ರೀತಿಯಾಗಿ ಮಾಡಿ. ನಾಲ್ಕು ಸೆಕೆಂಡ್ ಉಸಿರಾಡಿ, ಏಳು ಸೆಕೆಂಡ್ ಹಿಡಿದುಕೊಳ್ಳಿ, ಎಂಟು ಸೆಕೆಂಡ್ ಹೊರಬಿಡಿ. ಇದನ್ನು ಮೂರು ಅಥವಾ ನಾಲ್ಕು ಬಾರಿ ಮಾಡಿ ನೋಡಿ. ಈ ನಿಧಾನವಾದ ಥಮ್ ದೇಹಕ್ಕೆ ಶಾಂತವಾಗು ಎಂಬ ಸೂಚನೆ ನೀಡುತ್ತದೆ. ಹೃದಯದ ವೇಗ ಕಡಿಮೆಯಾಗುತ್ತದೆ, ಒತ್ತಡ ಕಡಿಮೆಯಾಗುತ್ತದೆ. ದೇಹ ಶಾಂತವಾದಾಗ ಮನಸ್ಸು ಸಹ ಅದನ್ನು ಅನುಸರಿಸುತ್ತದೆ. ಐದು. ಹಿಂದುಗಣನೆ ತಂತ್ರ. ನಿಮ್ಮ ಮನಸ್ಸು ನಿಲ್ಲದಂತೆ ಅಲೆಮಾಡುತ್ತಿದ್ದರೆ ನೂರರಿಂದ ಸೊನ್ನೆರವರೆಗೆ ಹಿಂತಿರುಗಿ ಎಣಿಸಲು ಪ್ರಾರಂಭಿಸಿ ಅಥವಾ ಐವತ್ತರಿಂದ ಪ್ರಾರಂಭಿಸಿದರೂ ಸಾಲು. ಈ ವಿಧಾನ ಕೆಲಸ ಮಾಡುತ್ತದೆ ಏಕೆಂದರೆ ಒಮ್ಮೆಲೆ ಯೋಚನೆಯನ್ನು ಎಣಿಕೆಯನ್ನು ಮಾಡಲಾಗುವುದಿಲ್ಲ. ಇದು ಮನಸ್ಸಿಗೆ ಒಂದು ಸರಳ ಕೆಲಸ ನೀಡುತ್ತದೆ. ನೀವು ಶೂನ್ಯಕ್ಕೆ ತಲುಪುವಷ್ಟರಲ್ಲಿ ಆಲೋಚನೆಗಳ ವೇಗ ನಿಧಾನಗೊಳ್ಳುತ್ತದೆ. ಆರು. NabhoMudra. ಇದು ಯೋಗ ಪರಂಪರೆಯಿಂದ ಬಂದ ಶಾಂತಿಗೊಳಿಸುವ ತಂತ್ರ. ಆರಾಮದಾಯಕವಾಗಿ ಕುಳಿತುಕೊಳ್ಳಿ. ನಿಮ್ಮ ನಾಲಿಗೆಯ ತುದಿಯನ್ನು ಮೇಲಿನ ಅಂಗುಳಕ್ಕೆ ಸ್ಪರ್ಶಿಸಿ. ಬಾಯಿ ಮುಚ್ಚಿಕೊಂಡು ಸಹಜವಾಗಿ ಉಸಿರಾಡಿ. ಇದರಿಂದ ವ್ಯಾಗಸ್ ನರ್ವ್ ಸಕ್ರಿಯಗೊಳ್ಳುತ್ತದೆ, ನರಮಂಡಲ ಶಾಂತವಾಗುತ್ತದೆ ಮತ್ತು ಆಂತರಿಕ ನಿಶ್ಶಬ್ದತೆ ಹೆಚ್ಚುತ್ತದೆ.
ಇದನ್ನು ನಿಧಾನ ಉಸಿರಾಟದೊಂದಿಗೆ ಮಾಡಿದರೆ ಆಳವಾದ ಶಾಂತಿ ಅನುಭವಿಸಬಹುದು. ನೀವು ಈ ವಿಧಾನಗಳಲ್ಲಿ ಯಾವುದನ್ನಾದರೂ ಅಥವಾ ಎರಡು ಮೂರು ಒಂದೇ ಬಾರಿ ಬಳಸಬಹುದು. ಮೂರು ನಿಮಿಷಕ್ಕಿಂತ ಕಡಿಮೆ ಸಮಯದಲ್ಲಿ ನಿಮ್ಮ ಮನಸ್ಸು ಶಾಂತವಾಗುತ್ತದೆ, ದೇಹ ವಿಶ್ರಾಂತಗೊಳ್ಳುತ್ತದೆ ಮತ್ತು ಚಿಂತೆಗಳು ನಿಧಾನವಾಗುತ್ತವೆ. ಅತಿಯಾಗಿ ಯೋಚಿಸುವುದು ನಿಮ್ಮ ದೋಷವಲ್ಲ, ಅದು ನಿಮ್ಮ ಮನಸ್ಸು ನಿಮ್ಮನ್ನು ರಕ್ಷಿಸಲು ಪ್ರಯತ್ನಿಸುತ್ತಿರುವುದು ಸ್ವಲ್ಪ ಹೆಚ್ಚು ಮಾತ್ರ. ಸ್ವಲ್ಪ ಅಭ್ಯಾಸದಿಂದ ನೀವು ಅದನ್ನು ವಿಶ್ರಾಂತಿಗೊಳಿಸಿ ಆಂತರಿಕ ಶಾಂತಿಯನ್ನು ಪಡೆಯಬಹುದು. ಹಾಗಾದರೆ ಹೇಳಿ, ಈ ವಿಧಾನಗಳಲ್ಲಿ ಯಾವುದನ್ನು ಮೊದಲು ಪ್ರಯತ್ನಿಸಲು ಇಷ್ಟಪಡುತ್ತೀರಿ? ಈ ವಿಷಯ ನಿಮಗೆ ಉಪಯುಕ್ತವಾಯಿತು ಎಂದು ಅನಿಸಿದರೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮನಸ್ಸಿನ ವಿಶ್ರಾಂತಿ ಬೇಕಿರುವ ಯಾರಾದರೂ ಇದನ್ನು ನೋಡಿ ಶಾಂತಿ ಪಡೆಯಬಹುದು. ಧನ್ಯವಾದಗಳು.